Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಮೊದಲು ಶಾಂತಿಧಾಮಕ್ಕೆ ಹೋಗಿ ನಂತರ ನಿಮ್ಮ ಸುಖಧಾಮಕ್ಕೆ ಹೋಗುತ್ತೀರಾ. ಶಾಂತಿಧಾಮಕ್ಕೆ ಹೋಗಿ ಸುಖಧಾಮದಲ್ಲಿ ಬರುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಅಂದ ಮೇಲೆ ಈ ಗುರಿ ಉದ್ದೇಶವನ್ನು ಎಂದೂ ಮರೆಯಬಾರದು. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಸಾಕ್ಷಿಯಾಗಿ ಈ ಸಮಯದ ನಾಟಕದ ಯಾವ ದೃಶ್ಯವನ್ನು ನೋಡುತ್ತಿದ್ದೀರಾ? ಉತ್ತರ, ಈ ಸಮಯದಲ್ಲಿ ನಾಟಕದಲ್ಲಿ ಸಂಪೂರ್ಣವಾಗಿ ದುಃಖದ ದೃಶ್ಯ ಇದೆ. ಒಂದು ವೇಳೆ ಯಾರ ಜೀವನದಲ್ಲಾದರೂ ಸುಖ ಇದ್ದರೂ ಕೂಡ ಆ ಸುಖ ಅಲ್ಪ ಕಾಲದ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಇನ್ನು ಎಲ್ಲರ ಜೀವನದಲ್ಲೂ ಅಪಾರ ದುಃಖ ಇದೆ. ಈಗ ಮಕ್ಕಳಾದ ನೀವು ಪ್ರಕಾಶದ ಕಡೆ ಬಂದಿದ್ದೀರಾ, ಅಂದರೆ ಈಗ ನಿಮಗೆ ಜ್ಞಾನದ ಪ್ರಕಾಶ ಪ್ರಾಪ್ತಿಯಾಗಿದೆ. ನಿಮಗೆ ಗೊತ್ತಿದೆ, ಸೆಕೆಂಡ್ ಸೆಕೆಂಡಿಗೂ ಈ ಬೇಹದ್ದಿನ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಈ ಸೃಷ್ಟಿಚಕ್ರದಲ್ಲಿ ಒಂದು ದಿನದಂತೆ ಇನ್ನೊಂದು ದಿನ ಇರಲು ಸಾಧ್ಯ ಇಲ್ಲ. ಸಂಪೂರ್ಣ ಜಗತ್ತಿನ ಪಾತ್ರವೇ ಬದಲಾಗುತ್ತಿರುತ್ತದೆ. ಹೊಸ ದೃಶ್ಯ ಪುನಃ ನಡೆಯುತ್ತಿರುತ್ತದೆ. ಇಂದಿನ ಗೀತೆಯಾಗಿದೆ, ಯಾರು ಪ್ರಿಯತಮ ತಂದೆಯ ಜೊತೆಗಿದ್ದಾರೋ ಅವರ ಮೇಲೆ ಸದಾ ಜ್ಞಾನದ ಮಳೆ ಸುರಿಯುತ್ತಿರುತ್ತದೆ. ಡಬ್ಬಲ್ Omshanti. ಒಂದನೆಯದಾಗಿ ಪರಮಾತ್ಮ ತಂದೆ ತಮ್ಮ ಸ್ವಧರ್ಮದಲ್ಲಿ ಸ್ಥಿತ ಆಗಿದ್ದಾರೆ, ಆದ್ದರಿಂದ ಮೊದಲನೇ Omshanti. ಇನ್ನು ಎರಡನೆಯದಾಗಿ ಮಕ್ಕಳಿಗೆ ಹೇಳುತ್ತಾರೆ, ನೀವು ಕೂಡ ನಿಮ್ಮ ಸ್ವಧರ್ಮ ಆದಂತಹ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಜಗತ್ತಿನಲ್ಲಿ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸ್ವಧರ್ಮದಲ್ಲಿ ಸ್ಥಿತಾಗಿ ಎಂದು ಹೇಳಲು ಸಾಧ್ಯ ಇಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ನಿಶ್ಚಯ ಇದೆ. ನಿಶ್ಚಯ ಬುದ್ಧಿ ಉಳ್ಳಂತವರೇ ವಿಜಯಿಗಳಾಗುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತವರೇ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ನಿಶ್ಚಯ ಬುದ್ಧಿ ವಿಜಯಂತಿ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಯಾವ ಮಾತಿನಲ್ಲಿ ವಿಜಯವನ್ನು ಪಡೆದುಕೊಳ್ಳುತ್ತೀರಾ? ತಂದೆಯ ಆಸ್ತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ? ನೀವೀಗ ಸ್ವರ್ಗಕ್ಕೆ ಹೋಗುತ್ತೀರಾ. ಸ್ವರ್ಗಕ್ಕೆ ಹೋಗುವುದು ಅಂದರೆ ವಿಜಯವನ್ನು ಪಡೆದುಕೊಳ್ಳುವುದು. ಇಲ್ಲಿ ಪರಮಾತ್ಮ ತಂದೆಯ ಆಸ್ತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಇನ್ನು ಸ್ವರ್ಗದಲ್ಲಿ ಪುರುಷಾರ್ಥಕ್ಕನುಸಾರವಾಗಿ ನಿಮಗೆ ಪದವಿ ಸಿಗುತ್ತದೆ. ಸ್ವರ್ಗಕ್ಕಂತೂ ಅವಶ್ಯವಾಗಿ ಹೋಗಲೇಬೇಕು. ಮಕ್ಕಳಿಗೆ ಗೊತ್ತಿದೆ, ಈ ಜಗತ್ತು ಚೀಚಿ ಕೊಳಕು ಜಗತ್ತಾಗಿದೆ. ಈಗ ಇನ್ನೂ ಈ ಜಗತ್ತಿನಲ್ಲಿ ಅಪಾರ ದುಃಖ ಜಾಸ್ತಿ ಆಗುತ್ತದೆ.
ಈಗ ಇನ್ನು ಅನೇಕ ಪ್ರಕಾರದ ದುಃಖ ಜಾಸ್ತಿಯಾಗುತ್ತದೆ. ನಾಟಕದ ಚಕ್ರದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಅನೇಕ ಬಾರಿ ಈ ಸೃಷ್ಟಿಗೆ ಬಂದಿದ್ದರು. ಎಲ್ಲರನ್ನೂ ಪಾವನರನ್ನಾಗಿ ಮಾಡಿ ಎಲ್ಲಾ ಆತ್ಮರನ್ನು ಸೊಳ್ಳೆ ಹಿಂಡಿನಂತೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಅನೇಕ ಬಾರಿ ತಂದೆ ಬಂದಿದ್ದರು. ಪುನಃ ಪರಮಾತ್ಮ ತಂದೆ ಸ್ವಯಂ ನಿರ್ವಾಣ ಧಾಮಕ್ಕೆ ಹೋಗಿ ನಿರ್ವಾಣ ಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಮಕ್ಕಳಾದ ನೀವು ಕೂಡ ನಿರ್ವಾಣ ಧಾಮಕ್ಕೆ ಹೋಗುತ್ತೀರಾ. ಅಂದ ಮೇಲೆ ಈಗ ಮಕ್ಕಳಿಗೆ ಇಲ್ಲಿ ಬಹಳಷ್ಟು ಖುಷಿ ಇರಬೇಕು. ಈ ಶಿಕ್ಷಣದ ಮೂಲಕ ಮೊದಲು ನಾನು ಶಾಂತಿ ಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೇನೆ ಅನ್ನುವ ಖುಷಿ ಈಗ ನಿಮಗೆ ಇರಬೇಕು. ಶಾಂತಿ ಧಾಮಕ್ಕೆ ಹೋಗಿ ಸುಖಧಾಮದಲ್ಲಿ ಬರುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಈ ಗುರಿ ಉದ್ದೇಶವನ್ನು ಎಂದೂ ಕೂಡ ನೀವು ಮರೆಯಬಾರದು. ಪ್ರತಿದಿನ ನೀವು ಜ್ಞಾನವನ್ನು ಕೇಳುತ್ತೀರಾ. ಜ್ಞಾನವನ್ನು ಕೇಳಿ ನೀವು ತಿಳಿದುಕೊಳ್ಳುತ್ತೀರಾ. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಪಾವನರಾಗುವುದಕ್ಕೋಸ್ಕರ ಸಹಜ ಉಪಾಯವನ್ನು ತಂದೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ ಎಂದು ಪಾವನ ಆಗುವುದಕ್ಕೋಸ್ಕರ ತಂದೆ ಸಹಜ ಉಪಾಯವನ್ನು ತಿಳಿಸುತ್ತಾರೆ. ಇದೇನು ಹೊಸ ಮಾತಲ್ಲ. ಭಗವಂತ ತಂದೆ ರಾಜಯೋಗವನ್ನು ಕಲಿಸಿದರು ಎಂದು ಗೀತೆಯಲ್ಲಿ ಬರೆದಿದ್ದಾರೆ. ಆದರೆ ಕೇವಲ ಶ್ರೀಕೃಷ್ಣನ ಹೆಸರನ್ನು ತೋರಿಸಿ ತಪ್ಪನ್ನು ಮಾಡಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನ ಭಗವದ್ಗೀತೆಯಲ್ಲಷ್ಟೇ ಅಲ್ಲ, ಗೀತೆಯ ಜೊತೆಗೆ ಬೇರೆ ಶಾಸ್ತ್ರದಲ್ಲೂ ಇರಬಹುದು ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಗೀತೆಯನ್ನು ಬಿಟ್ಟು ಬೇರೆ ಯಾವ ಶಾಸ್ತ್ರದಲ್ಲೂ ತಂದೆ ತಿಳಿಸಿರುವಂತಹ ಜ್ಞಾನದ ಮಾತಿಲ್ಲ. ಪರಮಾತ್ಮ ತಂದೆಗೆ ಹೇಗೆ ಮಹಿಮೆಯನ್ನು ಮಾಡುತ್ತೇವೋ ಆ ರೀತಿ ಬೇರೆ ಯಾವ ಮನುಷ್ಯರಿಗೂ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ತಂದೆಯ ಮಹಿಮೆ ಬೇರೆ ಯಾವ ಮನುಷ್ಯರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಪರಮಾತ್ಮ ತಂದೆ ಬರದೇ ಇದ್ದಿದ್ದರೆ ಈ ಸೃಷ್ಟಿಚಕ್ರ ಪುನಃ ಪುನರಾವರ್ತನೆ ಆಗಲು ಸಾಧ್ಯ ಆಗುತ್ತಿರಲಿಲ್ಲ. ಪರಮಾತ್ಮ ತಂದೆ ಬರದೇ ಇದ್ದಿದ್ದರೆ ಈ ದುಃಖಧಾಮ ಪುನಃ ಹೇಗೆ ಸುಖಧಾಮ ಆಗಲು ಸಾಧ್ಯ ಆಗುತ್ತಿತ್ತು? ಸೃಷ್ಟಿ ಚಕ್ರ ಅಂತೂ ತಿರುಗುತ್ತಿರುತ್ತದೆ ತಾನೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಬರಲೇಬೇಕು. ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಪುನಃ ಈ ನಾಟಕ ಚಕ್ರ ತಿರುಗುತ್ತದೆ. ಪರಮಾತ್ಮ ತಂದೆ ಬರದೇ ಇದ್ದಿದ್ದರೆ ಕಲಿಯುಗ ಹೇಗೆ ಸತ್ಯುಗ ಆಗಲು ಸಾಧ್ಯ ಆಗುತ್ತಿತ್ತು? ಇನ್ನು ಈ ಯಾವ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ರಾಜಯೋಗದ ಬಗ್ಗೆ ಗೀತೆಯಲ್ಲಿ ವರ್ಣನೆ ಇದೆ. ಒಂದು ವೇಳೆ ಭಗವಂತ ತಂದೆ ಅಬೂ ಪರ್ವತದಲ್ಲಿ ಬಂದಿದ್ದಾರೆ ಎಂದು ಎಲ್ಲರಿಗೂ ಗೊತ್ತಾದರೆ, ಮೌಂಟ್ ಅಬುವಿನಲ್ಲಿ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಎಲ್ಲರಿಗೂ ಗೊತ್ತಾದರೆ, ಎಲ್ಲರೂ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ತಕ್ಷಣ ಓಡೋಡಿ ಬರುತ್ತಿದ್ದರು.
ಸನ್ಯಾಸಿಗಳೂ ಕೂಡ ನಾವು ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡಬೇಕು ಎಂದು ಬಯಸುತ್ತಾರೆ. ಪತಿತ ಪಾವನ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ಈಗ ಮಕ್ಕಳಾದ ನೀವು ಪದುಮಾಪದಂ ಭಾಗ್ಯಶಾಲಿಗಳಾಗಿದ್ದೀರಾ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಹೊಸ ಜಗತ್ತಿನಲ್ಲಿ ಯಾವ ದೇವಿ ದೇವತಾ ಧರ್ಮ ಇತ್ತೋ ಈಗ ಆ ದೇವತಾ ಧರ್ಮ ಇಲ್ಲ. ಪರಮಾತ್ಮ ತಂದೆ ದೈವಿ ರಾಜ್ಯವನ್ನು ಬ್ರಹ್ಮನ ಮೂಲಕ ಸ್ಥಾಪನೆ ಮಾಡುತ್ತಾರೆ. ಇದೆಲ್ಲ ಸ್ಪಷ್ಟವಾದ ಜ್ಞಾನದ ಮಾತಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಈ ಗುರಿ ಉದ್ದೇಶ ಇದೆ. ಈ ಗುರಿ ಉದ್ದೇಶದಲ್ಲಿ ಸಂಶಯದ ಮಾತೇ ಇಲ್ಲ. ಮುಂದೆ ಹೋದಂತೆ ಎಲ್ಲರಿಗೂ ಅರ್ಥ ಆಗುತ್ತದೆ. ಅವಶ್ಯವಾಗಿ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ. ಯಾವಾಗ ನೀವು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತೀರೋ ಆ ಸಮಯದಲ್ಲಿ ಈ ದೇಶದ ಹೆಸರು ಭಾರತವೇ ಆಗಿರುತ್ತದೆ. ನಂತರ ಯಾವಾಗ ನೀವು ನರಕಕ್ಕೆ ಬರುತ್ತೀರೋ ಆಗ ಹಿಂದೂಸ್ತಾನ ಅನ್ನುವ ಹೆಸರನ್ನು ಇಡುತ್ತಾರೆ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಪುನಃ ಈ ಸೃಷ್ಟಿ ಪರಿವರ್ತನೆ ಆಗುತ್ತದೆ. ನಂತರ ಸ್ವರ್ಗ ಸುಖಧಾಮ ಆಗಿರುತ್ತದೆ. ಈ ಜ್ಞಾನ ಈಗ ಮಕ್ಕಳಾದ ನಿಮಗೆ ಈಗ ಗೊತ್ತಾಗಿದೆ. ಜಗತ್ತಿನ ಯಾವ ಮನುಷ್ಯರು ಈ ಜ್ಞಾನದ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಈಗ ಇದು ಅಂಧಕಾರದ ರಾತ್ರಿಯಾಗಿದೆ. ರಾತ್ರಿಯ ಸಮಯದಲ್ಲಿ ಮನುಷ್ಯರು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಈಗ ಮಕ್ಕಳಾದ ನೀವು ಪ್ರಕಾಶವನ್ನು ಪಡೆದುಕೊಂಡಿದ್ದೀರಾ. ನೀವೀಗ ಪ್ರಕಾಶದಲ್ಲಿ ಇದ್ದೀರಾ. ಈಗ ನೀವು ಸಾಕ್ಷಿಯಾಗಿ ಬುದ್ಧಿಯಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಸೆಕೆಂಡಿಗೂ ಈ ಬೇಹದ್ದಿನ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಈ ಸೃಷ್ಟಿ ನಾಟಕದಲ್ಲಿ ಒಂದು ದಿನದಂತೆ ಇನ್ನೊಂದು ದಿನ ಇರಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಎಲ್ಲರ ಪಾತ್ರವು ಪರಿವರ್ತನೆ ಆಗುತ್ತಿರುತ್ತದೆ. ಇಡೀ ಜಗತ್ತಿನ ಪಾತ್ರವೇ ಪರಿವರ್ತನೆ ಆಗುತ್ತಿರುತ್ತದೆ. ಹೊಸ ದೃಶ್ಯ ನಡೆಯುತ್ತಿರುತ್ತದೆ. ಈ ಸಮಯದಲ್ಲಿ ಸಂಪೂರ್ಣ ದುಃಖದ ದೃಶ್ಯ ಇದೆ. ಒಂದು ವೇಳೆ ಈ ಸಮಯದಲ್ಲಿ ಸುಖ ಇದ್ದರೂ ಕೂಡ ಆ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಇನ್ನು ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಈ ಜನ್ಮದಲ್ಲಿ ಯಾರಾದರೂ ಸುಖಿಗಳಾಗಿದ್ದರೂ ಕೂಡ ಮುಂದಿನ ಜನ್ಮದಲ್ಲಿ ದುಃಖಿಗಳಾಗುತ್ತಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ ಅಂದ ಮೇಲೆ ಪಾವನರಾಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಶ್ರೀ ಶ್ರೀ ಅಂದರೆ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಶ್ರೀ ಲಕ್ಷ್ಮಿ ಅಥವಾ ಶ್ರೀ ನಾರಾಯಣ ಆಗುವುದಕ್ಕೋಸ್ಕರ ಶ್ರೀಮತವನ್ನು ಕೊಟ್ಟಿದ್ದಾರೆ. ಬ್ಯಾರಿಸ್ಟರ್ ಕೂಡ ಮತವನ್ನು ನೀಡುತ್ತಾರೆ. ಬ್ಯಾರಿಸ್ಟರ್ ಭವ ಎಂದು ಬ್ಯಾರಿಸ್ಟರ್ ಮತವನ್ನು ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶ್ರೀಮತದಂತೆ ನೀವು ಈ ರೀತಿ ದೇವತೆಗಳಾಗಿ ನೀವೀಗ ಸ್ವಯಂ ಅನ್ನು ಕೇಳಿಕೊಳ್ಳಬೇಕು, ನನ್ನಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ?
ಈ ಸಮಯದಲ್ಲಿ ಎಲ್ಲರೂ ಗಾಯನವನ್ನು ಮಾಡುತ್ತಾರೆ. ನಿರ್ಗುಣಿಯಾಗಿರುವ ನನ್ನಲ್ಲಿ ಯಾವ ಗುಣವೂ ಇಲ್ಲ, ನೀವು ನನ್ನ ಮೇಲೆ ಕರುಣೆಯನ್ನು ತೋರಿಸಿ ಎಂದು. ದಯೆ ಅಂದರೆ ಕರುಣೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಯಾರ ಮೇಲೂ ದಯೆಯನ್ನು ತೋರಿಸುವುದಿಲ್ಲ. ಪ್ರತಿಯೊಬ್ಬರು ತಮ್ಮ ಮೇಲೆ ತಾವೇ ದಯೆಯನ್ನು ತೋರಿಸಿಕೊಳ್ಳಬೇಕು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ನಿರ್ದಯಿಯಾದಂತಹ ರಾವಣ ನಿಮ್ಮನ್ನು ದುಃಖದ ಜಗತ್ತಿಗೆ ಕರೆದುಕೊಂಡು ಬರುತ್ತಾನೆ. ನಿರ್ದಯಿಯಾದಂತಹ ರಾವಣ ನಿಮ್ಮನ್ನು ದುಃಖದ ಕಡೆ ಕರೆದುಕೊಂಡು ಬರುತ್ತಾನೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದರಲ್ಲಿ ರಾವಣನದ್ದೂ ಕೂಡ ಯಾವುದೇ ಪ್ರಕಾರದ ದೋಷ ಇಲ್ಲ. ಪರಮಾತ್ಮ ತಂದೆ ಬಂದು ಕೇವಲ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಮಕ್ಕಳಿಗೆ ಸಲಹೆಯನ್ನು ನೀಡುವುದೇ ತಂದೆ ಮಕ್ಕಳ ಮೇಲೆ ತೋರಿಸುವಂತಹ ದಯೆ ಆಗಿದೆ. ಇನ್ನು ಈ ರಾವಣ ರಾಜ್ಯ ಪುನಃ ಬರುತ್ತದೆ. ಈ ನಾಟಕ ಅನಾದಿಯಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ರಾವಣನ ದೋಷವೂ ಇಲ್ಲ, ಇದರಲ್ಲಿ ಮನುಷ್ಯರ ದೋಷವೂ ಇಲ್ಲ. ಈ ನಾಟಕ ಚಕ್ರ ತಿರುಗಲೇಬೇಕು. ರಾವಣನಿಂದ ಮುಕ್ತರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ರಾವಣನ ಮತದಂತೆ ನಡೆದು ನೀವು ಎಷ್ಟೊಂದು ಪಾಪಾತ್ಮರಾಗಿದ್ದೀರಾ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಪುನಃ ಅವಶ್ಯವಾಗಿ ಹೊಸ ಜಗತ್ತು ಬರುತ್ತದೆ. ಈ ನಾಟಕ ಚಕ್ರ ತಿರುಗುತ್ತದೆ. ಸತ್ಯುಗದಲ್ಲಿ ಪುನಃ ಅವಶ್ಯವಾಗಿ ನೀವೇ ಬರುತ್ತೀರಾ. ನೀವೇ ಪುನಃ ಅವಶ್ಯವಾಗಿ ಸತ್ಯುಗಕ್ಕೆ ಬರಬೇಕು. ಈಗ ಇದು ಸಂಗಮ ಯುಗ ಆಗಿದೆ. ಈಗ ಇದು ಅದೇ ಮಹಾಭಾರತದ ಯುದ್ಧದ ಸಮಯ ಆಗಿದೆ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳಂತವರು ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಈ ರೀತಿ ವಿನಾಶ ಆಗಲೇಬೇಕು ಮತ್ತು ನಾವು ವಿಜಯಿಗಳಾಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಪುನಃ ಸ್ವರ್ಗದಲ್ಲಿ ಎಲ್ಲರೂ ಇರುವುದಿಲ್ಲ. ಪವಿತ್ರರಾಗದೆ ದೇವತೆಗಳಾಗುವುದು ಬಹಳ ಕಷ್ಟ ಎಂದು ನಿಮಗೆ ಗೊತ್ತಿದೆ. ಈಗ ಪರಮಾತ್ಮ ತಂದೆಯ ಮೂಲಕ ಶ್ರೇಷ್ಠ ದೇವತೆ ಆಗುವಂತಹ ಶ್ರೀಮತ ನಿಮಗೆ ಸಿಗುತ್ತದೆ. ಇಂತಹ ಮತ ಎಂದೂ ಯಾರ ಮೂಲಕವೂ ಸಿಗಲು ಸಾಧ್ಯ ಇಲ್ಲ. ಶ್ರೀಮತವನ್ನು ನೀಡುವಂತಹ ಪಾತ್ರ ಸಂಗಮ ಯುಗದಲ್ಲೇ ನಡೆಯುತ್ತದೆ. ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುವಂತಹ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಯಾರಲ್ಲೂ ಈ ಜ್ಞಾನ ಇಲ್ಲ. ಭಕ್ತಿ ಅಂದರೆ ಭಕ್ತಿಯಾಗಿದೆ. ಭಕ್ತಿಗೆ ಜ್ಞಾನ ಎಂದು ಕರೆಯುವುದಿಲ್ಲ. ಆತ್ಮಿಕ ಜ್ಞಾನವನ್ನು ಜ್ಞಾನದ ಸಾಗರ ಆದ ಪರಮಾತ್ಮ ತಂದೆ ಆತ್ಮರಿಗೆ ನೀಡುತ್ತಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ, ಸುಖದ ಸಾಗರ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಯುಕ್ತಿಯನ್ನು ತಿಳಿಸುತ್ತಾರೆ. ಅಂದ ಮೇಲೆ ಈಗ ನಾನು ಫೇಲ್ ಆದರೆ ಕಲ್ಪ ಕಲ್ಪಾಂತರದಲ್ಲೂ ಫೇಲ್ ಆಗುತ್ತೇನೆ ಅನ್ನುವ ವಿಚಾರ ಮನಸ್ಸಿನಲ್ಲಿ ಇರಬೇಕು. ಈಗ ನಾನು ಫೇಲ್ ಆದರೆ ನನಗೆ ಬಹಳ ಜೋರಾಗಿ ಪೆಟ್ಟು ಬೀಳುತ್ತದೆ ಎಂದು ಮನಸ್ಸಿನಲ್ಲಿ ವಿಚಾರ ಇರಬೇಕು. ಶ್ರೀಮತದಂತೆ ನಡೆಯದೇ ಇರುವ ಕಾರಣ ಮಕ್ಕಳಿಗೆ ಪೆಟ್ಟು ಬೀಳುತ್ತದೆ.
ಬ್ರಾಹ್ಮಣರ ವೃಕ್ಷ ಅವಶ್ಯವಾಗಿ ವೃದ್ಧಿಯಾಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ವೃಕ್ಷ ಎಷ್ಟು ವೃದ್ಧಿಯಾಗುತ್ತದೆ ಅಂದರೆ ದೇವತೆಗಳ ವೃಕ್ಷ ಎಷ್ಟು ವೃದ್ಧಿಯಾಗಬೇಕು ಅಷ್ಟೇ ನಿಮ್ಮ ಈ ಬ್ರಾಹ್ಮಣ ವೃಕ್ಷ ವೃದ್ಧಿಯಾಗುತ್ತದೆ. ನೀವೀಗ ಪುರುಷಾರ್ಥವನ್ನು ಮಾಡಬೇಕು ಮತ್ತು ಅನ್ಯರ ಮೂಲಕ ಪುರುಷಾರ್ಥವನ್ನು ಮಾಡಿಸಬೇಕು. ದೈವಿ ವೃಕ್ಷದ ಕಸಿಯನ್ನು ಮಾಡಲಾಗುತ್ತಿದೆ. ವೃಕ್ಷ ದೊಡ್ಡದಾಗುತ್ತಾ ಹೋಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ನಮ್ಮ ಕಲ್ಯಾಣ ಆಗುತ್ತಿದೆ. ಪತಿತ ಜಗತ್ತಿನಿಂದ ಪಾವನ ಜಗತ್ತಿಗೆ ಹೋಗುವಂತಹ ಕಲ್ಯಾಣ ಆಗುತ್ತದೆ. ಈಗ ಮಕ್ಕಳ ಬುದ್ಧಿಯ ಬೀಗ ತೆರೆದಿದೆ. ಪರಮಾತ್ಮ ತಂದೆ ಬುದ್ಧಿವಂತರಿಗೂ ಕೂಡ ಬುದ್ಧಿಯನ್ನು ನೀಡುವಂತಹ ಬುದ್ಧಿಯಾಗಿದ್ದಾರೆ. ಪರಮಾತ್ಮ ತಂದೆ ಬುದ್ಧಿವಂತರಿಗಿಂತ ಬುದ್ಧಿವಂತ ಆಗಿದ್ದಾರೆ. ನೀವೀಗ ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪುನಃ ಮುಂದೆ ಹೋದಂತೆ ನೀವು ನೋಡುತ್ತೀರಾ ಪರಮಾತ್ಮ ತಂದೆ ಯಾರ ಯಾರ ಬುದ್ಧಿಯ ಬೀಗವನ್ನು ತೆರೆಯುತ್ತಾರೆ ಎಂದು. ಇದೆಲ್ಲವೂ ನಾಟಕದಲ್ಲಿ ನಡೆಯುತ್ತದೆ. ಪುನಃ ಸತ್ಯುಗದಿಂದ ಹಿಡಿದು ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ಲಕ್ಷ್ಮೀನಾರಾಯಣರು ಯಾವಾಗ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೋ ಆಗ ಹೊಸ ಸಂವತ್ಸರ ಪ್ರಾರಂಭ ಆಗುತ್ತದೆ. ನೀವು ಬರೆಯುತ್ತೀರಾ ಒನ್ನಿಂದ ಹಿಡಿದು, ಅಂದರೆ ಮೊದಲನೇ ನಂಬರ್ನಿಂದ ಹಿಡಿದು ಸಾವಿರದ ಎರಡ್ನೂರ ಐವತ್ತು ವರ್ಷದವರೆಗೂ ಸ್ವರ್ಗ ಇರುತ್ತದೆ ಅನ್ನುವ ಮಾತನ್ನು ಎಷ್ಟು ಸ್ಪಷ್ಟವಾಗಿ ಚಿತ್ರದಲ್ಲಿ ಬರೆಯಲಾಗಿದೆ. ಇದು ಸತ್ಯನಾರಾಯಣನ ಕಥೆಯಾಗಿದೆ, ಅಮರನಾಥನ ಕತೆ ಕೂಡ ಆಗಿದೆ. ಈಗ ಮಕ್ಕಳಾದ ನೀವು ಸತ್ಯ ಸತ್ಯ ಅಮರ ಕಥೆಯನ್ನು ಕೇಳುತ್ತೀರಾ. ನಂತರ ಭಕ್ತಿ ಮಾರ್ಗದಲ್ಲಿ ಇದೇ ಕಥೆಯ ಬಗ್ಗೆ ಗಾಯನ ನಡೆಯುತ್ತದೆ. ಎಲ್ಲಾ ಹಬ್ಬಗಳು ಈ ಸಮಯದ ಹಬ್ಬ ಆಗಿದೆ. ನಂಬರ್ ಒನ್ ಹಬ್ಬ ಅಂದರೆ ಶಿವತಂದೆಯ ಜಯಂತಿಯಾಗಿದೆ. ಶಿವ ಜಯಂತಿ ನಂಬರ್ ಒನ್ ಹಬ್ಬ ಆಗಿದೆ. ಕಲಿಯುಗದ ನಂತರ ಅವಶ್ಯವಾಗಿ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಜಗತ್ತನ್ನು ಪರಿವರ್ತನೆ ಮಾಡಲು ಕಲಿಯುಗದ ನಂತರ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಚಿತ್ರವನ್ನು ಯಾರಾದರೂ ಚೆನ್ನಾಗಿ ನೋಡಿದರೆ ಅವರಿಗೆ ಸಂಪೂರ್ಣ ಜ್ಞಾನ ಗೊತ್ತಾಗುತ್ತದೆ. ಚಿತ್ರದಲ್ಲಿ ಸಂಪೂರ್ಣ ಲೆಕ್ಕವನ್ನು ಬರೆಯಲಾಗಿದೆ. ಈ ಚಿತ್ರ ನಿಮಗೋಸ್ಕರ ನಿರ್ಮಾಣ ಆಗಿದೆ. ಕಲ್ಪದ ಮೊದಲು ನೀವೇ ಪುರುಷಾರ್ಥವನ್ನು ಮಾಡಿದ್ದೀರಿ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈ ಕಲ್ಪದಲ್ಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ನೀವೀಗ ಸಾಕ್ಷಿಯಾಗಿ ಅನ್ಯರನ್ನು ನೋಡಬೇಕು. ನಿಮಗೆ ನಿಮ್ಮ ಪುರುಷಾರ್ಥದ ಬಗ್ಗೆ ಗೊತ್ತಿದೆ. ನಿಮ್ಮ ಪುರುಷಾರ್ಥದ ಬಗ್ಗೆ ನಿಮಗೇ ಗೊತ್ತಿರಲು ಸಾಧ್ಯ. ವಿದ್ಯಾರ್ಥಿಗಳಿಗೆ ತಾವು ಎಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು ಗೊತ್ತಿರುತ್ತದೆಯೋ ಅಥವಾ ಇಲ್ಲವೋ? ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತದೆ ತಾನೆ. ಇಂತಹ ವಿಷಯದಲ್ಲಿ ನಾನು ಬಹಳ ಕಚ್ಚಾ ಇದ್ದೇನೆ, ಅಂದರೆ ಇಂತಹ ವಿಷಯದಲ್ಲಿ ಡಲ್ ಇದ್ದೇನೆ ಎಂದು ವಿದ್ಯಾರ್ಥಿಗಳ ಮನಸ್ಸು ಸದಾ ಅವರನ್ನು ತಿನ್ನುತ್ತಿರುತ್ತದೆ. ನಂತರ ಆ ಸಬ್ಜೆಕ್ಟ್ನಲ್ಲಿ ವಿದ್ಯಾರ್ಥಿಗಳು ಫೇಲ್ ಆಗಿ ಬಿಡುತ್ತಾರೆ. ಪರೀಕ್ಷೆಯ ಸಮಯದಲ್ಲಿ ಯಾವ ವಿಷಯದಲ್ಲಿ ವಿದ್ಯಾರ್ಥಿಗಳು ಡಲ್ ಆಗಿರುತ್ತಾರೋ ಆ ವಿಷಯದ ಬಗ್ಗೆ ಪರೀಕ್ಷೆಯನ್ನು ಬರೆಯಲು ಹೋಗುವಾಗ ವಿದ್ಯಾರ್ಥಿಗಳ ಹೃದಯ ಬಡಿತ ಜಾಸ್ತಿ ಆಗುತ್ತಿರುತ್ತದೆ. ಈಗ ಮಕ್ಕಳಾದ ನಿಮಗೂ ಕೂಡ ಇಲ್ಲಿ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಸಾಕ್ಷಾತ್ಕಾರ ಆದ ನಂತರ ಏನನ್ನು ಮಾಡಲು ಸಾಧ್ಯ? ಒಮ್ಮೆ ಫೇಲ್ ಆದ ನಂತರ ಪುನಃ ಏನನ್ನು ಮಾಡಲು ಸಾಧ್ಯ? ಶಾಲೆಯಲ್ಲಿ ವಿದ್ಯಾರ್ಥಿಗಳು ಫೇಲ್ ಆದರೆ ಅವರ ಸಂಬಂಧಿಗಳು ಸಿಟ್ಟನ್ನು ಮಾಡಿಕೊಳ್ಳುತ್ತಾರೆ. ಟೀಚರ್ ಕೂಡ ವಿದ್ಯಾರ್ಥಿಗಳ ಮೇಲೆ ಸಿಟ್ಟನ್ನು ಮಾಡಿಕೊಳ್ಳುತ್ತಾರೆ. ಟೀಚರ್ ಹೇಳುತ್ತಾರೆ, ನಮ್ಮ ಶಾಲೆಯಲ್ಲಿ ಕಡಿಮೆ ವಿದ್ಯಾರ್ಥಿಗಳು ಪಾಸಾದರೆ ಇಲ್ಲಿ ಒಳ್ಳೆಯ ಟೀಚರ್ ಇಲ್ಲ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಇಲ್ಲಿ ಟೀಚರ್ ಚೆನ್ನಾಗಿ ಶಿಕ್ಷಣವನ್ನು ಕಲಿಸುತ್ತಿಲ್ಲ, ಆದ್ದರಿಂದ ಕಡಿಮೆ ಜನ ಪಾಸಾಗಿದ್ದಾರೆ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಎಂದು ಟೀಚರ್ ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಗೆ ಗೊತ್ತಿದೆ ಸೆಂಟರ್ನಲ್ಲಿ ಯಾವ ಯಾವ ಟೀಚರ್ ಒಳ್ಳೆಯ ಟೀಚರ್ ಆಗಿದ್ದಾರೆ ಮತ್ತು ಆ ಟೀಚರ್ ಹೇಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ತಂದೆಗೆ ಗೊತ್ತಿದೆ. ಟೀಚರ್ಸ್ಗಳಲ್ಲಿ ಯಾವ ಟೀಚರ್ ಚೆನ್ನಾಗಿ ಶಿಕ್ಷಣವನ್ನು ಕಲಿಸಿ ಮಧುಬನಕ್ಕೆ ಕರೆದುಕೊಂಡು ಬರುತ್ತಾರೆ ಅನ್ನುವುದು ತಂದೆಗೆ ಗೊತ್ತಿದೆ. ಎಲ್ಲವೂ ಗೊತ್ತಾಗುತ್ತದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೋಡವನ್ನು ಮಧುಬನಕ್ಕೆ ಕರೆದುಕೊಂಡು ಬರಬೇಕು ಅಂದರೆ ಮೋಡದ ಸಮಾನ ಆದಂತಹ ಮಕ್ಕಳನ್ನು ಮಧುಬನಕ್ಕೆ ಕರೆದುಕೊಂಡು ಬರಬೇಕು. ಸಣ್ಣ ಮಕ್ಕಳನ್ನು ನೀವು ಮಧುಬನಕ್ಕೆ ಕರೆದುಕೊಂಡು ಬಂದರೆ ಆ ಮಕ್ಕಳ ಬಗ್ಗೆ ನಿಮಗೆ ಮೋಹ ಇರುತ್ತದೆ. ಒಂಟಿಯಾಗಿ ನೀವು ಮಧುಬನಕ್ಕೆ ಬಂದರೆ ಬುದ್ಧಿಯಲ್ಲಿ ಜ್ಞಾನದ ಮಾತು ಚೆನ್ನಾಗಿ ಧಾರಣೆ ಆಗುತ್ತದೆ. ನೀವು ಒಂಟಿಯಾಗಿ ಮಧುಬನಕ್ಕೆ ಬಂದರೆ ಬುದ್ಧಿಯೋಗ ತಂದೆಯ ಜೊತೆಗೆ ಚೆನ್ನಾಗಿ ಜೋಡಣೆ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಇರುವಾಗ ಮಕ್ಕಳ ಮುಖವನ್ನಂತೂ ನೋಡುತ್ತಿರುತ್ತೀರ ತಾನೆ. ಮಧುಬನಕ್ಕೆ ಒಂಟಿಯಾಗಿ ಬನ್ನಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತು ಸ್ಮಶಾನ ಆಗಲೇಬೇಕು. ಹೊಸ ಮನೆಯನ್ನು ನಿರ್ಮಾಣ ಮಾಡಿದಾಗ ಬುದ್ಧಿ ಹೊಸ ಮನೆಯ ಜೊತೆಗೆ ಜೋಡಣೆ ಆಗುತ್ತದೆ. ನನಗೋಸ್ಕರ ಹೊಸ ಮನೆ ನಿರ್ಮಾಣ ಆಗುತ್ತಿದೆ ಎಂದು ಬುದ್ಧಿ ಹೊಸ ಮನೆಯ ಜೊತೆಗೆ ಜೋಡಣೆ ಆಗುತ್ತದೆ. ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಅವರ ಬುದ್ಧಿಯೋಗ ಹೊಸ ಮನೆಯ ಜೊತೆಗೆ ಜೋಡಣೆ ಆಗಿರುತ್ತದೆ. ಕೆಲಸ ಕಾರ್ಯವನ್ನು ಬಿಟ್ಟು ಕೇವಲ ಹೊಸ ಮನೆಯಲ್ಲಿ ಅವರು ಬಚ್ಚಿಟ್ಟು ಕುಳಿತುಕೊಳ್ಳುವುದಿಲ್ಲ. ಅದು ಹದ್ದಿನ ಮಾತಾಗಿದೆ, ಇದು ಬೇಹದ್ದಿನ ಮಾತಾಗಿದೆ. ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರೂ ನಾನೀಗ ವಾಪಸ್ ಮನೆಗೆ ಹೋಗಿ ನಂತರ ನನ್ನ ರಾಜಧಾನಿಗೆ ಹೋಗುತ್ತೇನೆ ಅನ್ನುವ ಸ್ಮೃತಿ ಇದ್ದಾಗ ಅಪಾರ ಖುಷಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಮಕ್ಕಳನ್ನು ನೀವು ಸಂಭಾಲನೆ ಕೂಡ ಮಾಡಬೇಕು. ಆದರೆ ನಿಮ್ಮ ಬುದ್ಧಿಯೋಗ ಪರಮಧಾಮದ ಜೊತೆಗೆ ಜೋಡಣೆ ಆಗಿರಬೇಕು. ಒಂದು ವೇಳೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪುನಃ ನೀವು ಪವಿತ್ರರಾಗಲು ಸಾಧ್ಯ ಇಲ್ಲ. ನೆನಪಿನ ಮೂಲಕ ನೀವು ಪವಿತ್ರರಾಗುತ್ತೀರಾ, ಜ್ಞಾನದ ಮೂಲಕ ಸಂಪಾದನೆ ಆಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಇಲ್ಲಿ ಎರಡು ದಡ ಇದೆ. ಪರಮಾತ್ಮ ತಂದೆಗೆ ಅಂಬಿಗ ಎಂದು ಕರೆಯುತ್ತಾರೆ. ಆದರೆ ಈ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಕಲಿಯುಗದ ಈ ದಡದಿಂದ ಸತ್ಯುಗದ ಆ ದಡಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ.
ಆತ್ಮಕ್ಕೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಾನು ಸತ್ಯುಗದ ದಡದ ಸಮೀಪಕ್ಕೆ ಹೋಗುತ್ತಿದ್ದೇನೆ. ಅಂಬಿಗಾ ಅನ್ನುವ ಹೆಸರನ್ನೂ ಕೂಡ ಅರ್ಥಸಹಿತವಾಗಿ ಇಡಲಾಗಿದೆ. ಪರಮಾತ್ಮ ತಂದೆಗೆ ಅನೇಕ ಹೆಸರಿನಿಂದ ಮಹಿಮೆಯನ್ನು ಮಾಡುತ್ತಾರೆ. ನನ್ನ ನೌಕೆಯನ್ನು ಪಾರು ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಸತ್ಯಯುಗದಲ್ಲಿ ನನ್ನ ನೌಕೆಯನ್ನು ಪಾರು ಮಾಡಿ ಎಂದು ಕರೆಯುತ್ತಾರೇನೂ ಇಲ್ಲ, ಕಲಿಯುಗದಲ್ಲಿ ಕರೆಯುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ತಿಳುವಳಿಕೆ ಹೀನರನ್ನು ನೀವು ಮಧುಬನಕ್ಕೆ ಕರೆದುಕೊಂಡು ಬರಬಾರದು. ಯಾರು ಬುದ್ಧಿಹೀನರಾಗಿದ್ದಾರೋ ಅವರು ಮಧುಬನಕ್ಕೆ ಬರಬಾರದು. ಪರಮಾತ್ಮ ತಂದೆ ಬುದ್ಧಿಹೀನರನ್ನು ಕರೆದುಕೊಂಡು ಬರಬೇಡಿ ಎಂದು ಹೇಳುತ್ತಾರೆ. ಬುದ್ಧಿಹೀನರಿಗೆ ಇಲ್ಲಿಗೆ ಬರಲು ಅವಕಾಶ ಇಲ್ಲ. ನಿಶ್ಚಯ ಬುದ್ಧಿ ಇಲ್ಲ ಅಂದರೆ ಅಂತವರನ್ನು ಎಂದೂ ತಂದೆಯ ಬಳಿ ಕರೆದುಕೊಂಡು ಬರಬೇಡಿ. ಏಕೆಂದರೆ ಯಾರಿಗೆ ನಿಶ್ಚಯ ಬುದ್ಧಿ ಇಲ್ಲವೋ ಅವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮೊದಲು ಏಳು ದಿನದ ಕೋರ್ಸ್ ಅನ್ನು ಕೊಡಬೇಕು. ಕೆಲವರಿಗೆ ಎರಡೇ ದಿನದಲ್ಲಿ ಜ್ಞಾನದ ಬಾಣ ನಾಟುತ್ತದೆ. ಚೆನ್ನಾಗಿ ಜ್ಞಾನದ ಬಾಣ ನಾಟಿದರೆ ನಂತರ ಪುನಃ ಅವರು ಜ್ಞಾನ ಮಾರ್ಗವನ್ನು ಬಿಡುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾನು ಏಳು ದಿನ ಇನ್ನೂ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೇನೆ ಎಂದು. ನೀವು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತೀರಾ, ಇವರು ನಮ್ಮ ಕುಲದ ಆತ್ಮರಾಗಿದ್ದಾರೆ ಎಂದು. ಯಾರ ಬುದ್ಧಿ ತೀಕ್ಷ್ಣ ಆಗಿದೆಯೋ ಅವರು ಯಾವ ಮಾತಿನ ಬಗ್ಗೆಯೂ ಕೇರ್ ಮಾಡುವುದಿಲ್ಲ. ಯಾರು ತೀಕ್ಷ್ಣ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ಯಾವ ಮಾತಿನ ಚಿಂತೆಯನ್ನೂ ಮಾಡುವುದಿಲ್ಲ. ಒಳ್ಳೆಯದು, ಒಂದು ನೌಕರಿ ಹೋದರೆ ಇನ್ನೊಂದು ನೌಕರಿ ಸಿಗುತ್ತದೆ. ಯಾರು ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರು ನಾನು ಮಧುಬನಕ್ಕೆ ಹೋದರೆ ಒಂದು ವೇಳೆ ನಾನು ಈ ನೌಕರಿಯನ್ನು ಕಳೆದುಕೊಂಡರೆ ನನಗೆ ಇನ್ನೊಂದು ನೌಕರಿ ಸಿಗುತ್ತದೆ ಎಂದು ವಿಚಾರವನ್ನು ಮಾಡುತ್ತಾರೆ. ಯಾವ ಮಕ್ಕಳ ಮನಸ್ಸು ತಂದೆಯ ಜೊತೆಗೆ ಜೋಡಣೆ ಆಗಿದೆಯೋ ಅವರು ನೌಕರಿಯನ್ನು ಕಳೆದುಕೊಳ್ಳುವುದಿಲ್ಲ. ಮಕ್ಕಳು ಸ್ವಯಂ ಆಶ್ಚರ್ಯ ಪಡುತ್ತಾರೆ. ಮಾತೆಯರು ಹೇಳುತ್ತಾರೆ, ಬಾಬಾ ನನ್ನ ಪತಿಯ ಬುದ್ಧಿಯನ್ನು ತಿರುಗಿಸಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಈ ಮಾತನ್ನು ಹೇಳಬೇಡಿ, ನನ್ನ ಪತಿಯ ಬುದ್ಧಿಯನ್ನು ತಿರುಗಿಸಿ ಎಂದು ನೀವು ನನಗೆ ಹೇಳಬೇಡಿ. ನೀವು ಯೋಗ ಬಲದ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಿ. ತಂದೆ ಯಾರ ಬುದ್ಧಿಯನ್ನು ತಿರುಗಿಸುವುದಿಲ್ಲ. ಒಂದು ವೇಳೆ ಪರಮಾತ್ಮ ತಂದೆ ನಿಮ್ಮ ಪತಿಯ ಬುದ್ಧಿಯನ್ನು ತಿರುಗಿಸಿದರೆ ನಂತರ ಎಲ್ಲರೂ ತಂದೆಗೆ ಹೇಳುತ್ತಾರೆ, ನಮ್ಮ ಪತಿಯ ಬುದ್ಧಿಯನ್ನು ತಿರುಗಿಸಿ ಎಂದು. ಆಗ ಎಲ್ಲರ ಬುದ್ಧಿಯನ್ನು ತಂದೆ ತಿರುಗಿಸಬೇಕಾಗುತ್ತದೆ. ಆದ್ದರಿಂದ ತಂದೆ ಇಂತಹ ಕಾರ್ಯವನ್ನು ಮಾಡುವುದಿಲ್ಲ. ಯಾವ ಪದ್ಧತಿ ಹುಟ್ಟಿಕೊಳ್ಳುತ್ತದೆಯೋ ಅದನ್ನೇ ಎಲ್ಲರೂ ಹಿಡಿದುಕೊಳ್ಳುತ್ತಾರೆ. ಯಾವುದಾದರೂ ಗುರುವಿನ ಮೂಲಕ ಯಾರಿಗಾದರೂ ಲಾಭ ಆದರೆ ಇಂತಹ ಗುರುವಿನ ಮೂಲಕ ಇಂಥವರಿಗೆ ಲಾಭ ಆಗಿದೆ ಅನ್ನುವ ಮಾತನ್ನು ಕೇಳಿದ ತಕ್ಷಣ ಎಲ್ಲರೂ ಆ ಗುರುವಿನ ಹಿಂದೆ ಹೋಗಿ ಬಿಡುತ್ತಾರೆ. ಹೊಸ ಆತ್ಮ ಈ ಸೃಷ್ಟಿಗೆ ಬಂದಾಗ ಆ ಆತ್ಮದ ಮಹಿಮೆ ಕೂಡ ಆಗುತ್ತದೆ. ನಂತರ ಅನೇಕರು ಅವರಿಗೆ ಶಿಷ್ಯರಾಗುತ್ತಾರೆ. ಆದ್ದರಿಂದ ಈ ಎಲ್ಲಾ ಮಾತನ್ನು ನೀವೀಗ ನೋಡಬಾರದು. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು.
ಪರಮಾತ್ಮ ತಂದೆ ವಿಸ್ತಾರವಾಗಿ ಮಕ್ಕಳ ಜೊತೆಗೆ ಜ್ಞಾನದ ಬಗ್ಗೆ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಇನ್ನು ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಮನೆಯಲ್ಲಿ ಇದ್ದರೂ ಕೂಡ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಬಹುದು ಎಂದು ತಂದೆ ತಿಳಿಸುತ್ತಾರೆ. ಆದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಜ್ಞಾನವನ್ನು ಕೊಡುತ್ತಾರೆ. ಮುಖ್ಯ ಮಾತು ಅಂದರೆ ಮನ್ಮನಾಭವ ಆಗಿದೆ. ಜೊತೆಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನೂ ಕೂಡ ತಂದೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ಬಹಳ ಒಳ್ಳೊಳ್ಳೆ ಚಿತ್ರಗಳು ನಿರ್ಮಾಣ ಆಗಿದೆ. ಪರಮಾತ್ಮ ತಂದೆ ಈ ಎಲ್ಲಾ ಚಿತ್ರದ ಅರ್ಥವನ್ನೂ ಕೂಡ ತಿಳಿಸುತ್ತಿರುತ್ತಾರೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರು ಎಂದು ತೋರಿಸುತ್ತಾರೆ. ತ್ರಿಮೂರ್ತಿಗಳ ಚಿತ್ರ ಕೂಡ ಇದೆ. ತ್ರಿಮೂರ್ತಿಯ ಚಿತ್ರದಲ್ಲಿ ಬ್ರಹ್ಮ, ವಿಷ್ಣು, ಶಂಕರ ಇದ್ದಾರೆ. ಅಂದ ಮೇಲೆ ಪುನಃ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಪುನಃ ಹೇಗೆ ಬರಲು ಸಾಧ್ಯ? ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ ಯಾವ ಮಾತು ಸರಿಯಾಗಿದೆ, ಯಾವ ಮಾತು ತಪ್ಪಾಗಿದೆ ಎಂದು. ಜಗತ್ತಿನ ಜನ ಬಹಳಷ್ಟು ವಿಭಿನ್ನ ಪ್ರಕಾರದ ಸುಂದರವಾದ ಅನೇಕ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಕೆಲವರು ಶಾಸ್ತ್ರದ ಚಕ್ರವನ್ನೂ ಕೂಡ ತೋರಿಸಿದ್ದಾರೆ. ಆದರೆ ಶಾಸ್ತ್ರದಲ್ಲಿ ಕೆಲವರು ಕಲ್ಪದ ಆಯಸ್ಸು ಇಷ್ಟು ಲಕ್ಷ ವರ್ಷ ಎಂದು ತೋರಿಸಿದರೆ, ಇನ್ನು ಕೆಲವರು ಕಲ್ಪದ ಆಯಸ್ಸು ಇಷ್ಟು ಸಮಯ ಎಂದು ತೋರಿಸುತ್ತಾರೆ. ಈ ರೀತಿ ಜಗತ್ತಿನಲ್ಲಿ ಅನೇಕ ಮತ ಇದೆ. ಶಾಸ್ತ್ರದಲ್ಲಿ ಹದ್ದಿನ ಮಾತನ್ನು ಬರೆದಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ಮಾತನ್ನು ತಿಳಿಸುತ್ತಾರೆ. ಈಗ ಇಡೀ ಜಗತ್ತಿನಲ್ಲಿ ರಾವಣ ರಾಜ್ಯ ಇದೆ ಎಂದು ತಂದೆ ಬೇಹದ್ದಿನ ಮಾತನ್ನು ತಿಳಿಸುತ್ತಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಇದೆ. ನಾವು ಹೇಗೆ ಪತಿತರಾದೆವು, ಪುನಃ ನಾವು ಹೇಗೆ ಪಾವನರಾಗುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಂತರ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಅನ್ಯ ಧರ್ಮದಲ್ಲೂ ಕೂಡ ಅನೇಕ ವಿಭಿನ್ನತೆ ಇದೆ. ಈ ಸೃಷ್ಟಿಯಲ್ಲಿ ವಿಭಿನ್ನ ಪ್ರಕಾರದ ಆತ್ಮರು ಇದ್ದಾರೆ. ಒಂದು ಧರ್ಮದವರಂತೆ ಇನ್ನೊಂದು ಧರ್ಮದವರು ಇರಲು ಸಾಧ್ಯ ಇಲ್ಲ. ಒಬ್ಬರ ಶಾರೀರಿಕ ಚಿತ್ರದಂತೆ ಇನ್ನೊಬ್ಬರ ಶಾರೀರಿಕ ಚಿತ್ರ ಇರಲು ಸಾಧ್ಯ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಈ ಆಟ ಪುನರಾವರ್ತನೆ ಆಗುತ್ತಿರುತ್ತದೆ. ತಂದೆ ಕುಳಿತು ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಸಮಯ ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದ ಮೇಲೆ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ, ನಾನು ಎಷ್ಟು ಖುಷಿಯಲ್ಲಿ ಇರುತ್ತೇನೆ. ಈಗ ನಾವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಬಿರುಗಾಳಿಯಂತೂ ಅವಶ್ಯವಾಗಿ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಅಂತರ್ಮುಖಿಗಳಾಗಿ ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ. ಆಗ ನಿಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ನೀವು ಪಶ್ಚಾತ್ತಾಪವನ್ನು ಪಡಲು ಸಾಧ್ಯ ಆಗುತ್ತದೆ. ಯೋಗದ ಶಕ್ತಿಯ ಮೂಲಕ ಸ್ವಯಂ ಅನ್ನು ಸ್ವಯಂ ಕ್ಷಮಿಸಿಕೊಳ್ಳಲು ಸಾಧ್ಯ ಆಗುತ್ತದೆ. ಪರಮಾತ್ಮ ತಂದೆ ಯಾರನ್ನೂ ಕ್ಷಮಿಸುವುದಿಲ್ಲ. ತಂದೆ ಯಾರಿಗೂ ಕ್ಷಮೆಯನ್ನು ನೀಡುವುದಿಲ್ಲ. ನಾಟಕದಲ್ಲಿ ಕ್ಷಮೆ ಅನ್ನುವ ಶಬ್ದವೇ ಇಲ್ಲ.
ಸ್ವಯಂಗೋಸ್ಕರ ನೀವು ಸ್ವಯಂ ಪರಿಶ್ರಮವನ್ನು ಪಡಬೇಕು. ಪಾಪದ ಶಿಕ್ಷೆಯನ್ನು ಮನುಷ್ಯರು ಸ್ವಯಂ ಅನುಭವ ಮಾಡುತ್ತಾರೆ. ಇಲ್ಲಿ ಕ್ಷಮೆಯ ಮಾತೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಂದು ಮಾತಿನಲ್ಲೂ ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ಕುಳಿತು ಆತ್ಮರಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನೀವು ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ಈ ಹಳೆಯ ದೇಶದಲ್ಲಿ ಬನ್ನಿ, ರಾವಣನ ದೇಶಕ್ಕೆ ಬನ್ನಿ, ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು. ಆದರೆ ಮನುಷ್ಯರು ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಜಗತ್ತಿನಲ್ಲಿರುವ ಮನುಷ್ಯರು ಅಸುರಿ ಸಂಪ್ರದಾಯದವರಾಗಿದ್ದಾರೆ. ನೀವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ. ನಂತರ ನೀವೇ ದೈವಿ ಸಂಪ್ರದಾಯದವರಾಗುತ್ತೀರಾ. ನಂಬರ್ ವಾರಾಗಿ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ನಂತರ ಪುನಃ ಹೇಳಲಾಗುತ್ತದೆ, ಇವರ ಅದೃಷ್ಟದಲ್ಲಿ ಇಷ್ಟೇ ಭಾಗ್ಯ ಇದೆ. ಕೆಲವರು ಸ್ವಯಂನ ಟೈಮನ್ನು ವೇಸ್ಟ್ ಮಾಡುತ್ತಿರುತ್ತಾರೆ. ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರಕ್ಕೋಸ್ಕರ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳಬಾರದು, ಅಂದರೆ ಸ್ವಯಂಗೆ ನಷ್ಟವನ್ನು ಮಾಡಿಸಿಕೊಳ್ಳಬಾರದು. ಏಕೆಂದರೆ ಈಗ ಜಮಾ ಕೂಡ ಆಗುತ್ತದೆ. ನಂತರ ಜಮಾ ಆದಂತಹ ಸಂಪಾದನೆ ನಷ್ಟದ ಕಡೆ ಕೂಡ ಹೋಗಿಬಿಡುತ್ತದೆ, ಲಾಸ್ ಕೂಡ ಆಗುತ್ತದೆ. ರಾವಣ ರಾಜ್ಯದಲ್ಲಿ ಎಷ್ಟೊಂದು ನಷ್ಟ ಆಗುತ್ತದೆ. ಒಳ್ಳೆಯದು ಮಧು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಂತರ್ಮುಖಿಗಳಾಗಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಮ್ಮ ಮೂಲಕ ಯಾವ ತಪ್ಪು ನಡೆಯುತ್ತಿದೆಯೋ ಆ ತಪ್ಪಿಗೋಸ್ಕರ ಮನಸ್ಸಿನಿಂದ ಪಶ್ಚಾತ್ತಾಪವನ್ನು ಪಟ್ಟು ಯೋಗ ಬಲದ ಮೂಲಕ ಸ್ವಯಂ ಅನ್ನು ಕ್ಷಮಿಸಿಕೊಳ್ಳಬೇಕು. ಸ್ವಯಂಗೋಸ್ಕರ ಸ್ವಯಂ ಪರಿಶ್ರಮವನ್ನು ಪಡಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಯಾವ ಸಲಹೆ ಸಿಗುತ್ತದೆಯೋ ಆ ಸಲಹೆಯಂತೆ ಸಂಪೂರ್ಣ ನಡೆದು ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ಸಾಕ್ಷಿಯಾಗಿ ಸ್ವಯಂನ ಪುರುಷಾರ್ಥವನ್ನು ನೋಡಿಕೊಳ್ಳಬೇಕು ಮತ್ತು ಸಾಕ್ಷಿಯಾಗಿ ಅನ್ಯರ ಪುರುಷಾರ್ಥವನ್ನು ನೋಡಬೇಕು. ಎಂದೂ ಕೂಡ ಸ್ವಯಂಗೆ ಸ್ವಯಂ ನಷ್ಟವನ್ನು ಮಾಡಿಕೊಳ್ಳಬಾರದು. ಇಂದಿನ ವರದಾನ ಆಗಿದೆ ವಿಶ್ವ ಕಲ್ಯಾಣದ ಭಾವನೆಯ ಮೂಲಕ ಪ್ರತಿಯೊಂದು ಆತ್ಮದ ರಕ್ಷಣೆಯ ಪ್ಲಾನ್ ಅನ್ನು ರೂಪಿಸುವಂತಹ ಸತ್ಯ ದಯಾಹೃದಯಿಗಳಾಗಿ. ವರ್ತಮಾನ ಸಮಯದಲ್ಲಿ ಕೆಲವು ಆತ್ಮರು ಸ್ವಯಂನ ಅಕಲ್ಯಾಣಕ್ಕೆ ಸ್ವಯಂ ನಿಮಿತ್ತರಾಗಿ ಬಿಡುತ್ತಾರೆ. ಅದಕ್ಕೋಸ್ಕರ ದಯಾಹೃದಯಿಗಳಾಗಿ ಯಾವುದಾದರೂ ಪ್ಲಾನ್ ಅನ್ನು ರಚನೆ ಮಾಡಿ. ಯಾವುದೇ ಆತ್ಮದ ಪಾತ್ರವನ್ನು ನೋಡಿ ನೀವು ಸ್ವಯಂ ಏರುಪೇರಿನಲ್ಲಿ ಬರಬೇಡಿ.
ಆ ಆತ್ಮರ ರಕ್ಷಣೆಯ ಸಾಧನದ ಬಗ್ಗೆ ವಿಚಾರವನ್ನು ಮಾಡಿ. ಇದೆಲ್ಲ ನಡೆಯುತ್ತಿರುತ್ತದೆ, ಈ ರೀತಿ ಆಗುತ್ತಿರುತ್ತದೆ ಎಂದು ವಿಚಾರವನ್ನು ಮಾಡಬೇಡಿ. ವೃಕ್ಷ ಬೀಳಲೇಬೇಕು ಎಂದು ವಿಚಾರವನ್ನು ಮಾಡಬೇಡಿ. ಎಷ್ಟೆಲ್ಲಾ ವಿಘ್ನಗಳು ಬಂದಿದೆಯೋ ಆ ವಿಘ್ನವನ್ನು ಸಮಾಪ್ತಿ ಮಾಡಿ. ವಿಶ್ವ ಕಲ್ಯಾಣಕಾರಿ ಅನ್ನುವುದು ನಿಮ್ಮ ಬಿರುದಾಗಿದೆ. ವಿಘ್ನ ವಿನಾಶಕ ಅನ್ನುವುದು ನಿಮ್ಮ ಬಿರುದಾಗಿದೆ. ಆ ಬಿರುದಿಗನುಸಾರವಾಗಿ ಸಂಕಲ್ಪ, ವಾಣಿ ಮತ್ತು ಕರ್ಮದಲ್ಲಿ ದಯಾಹೃದಯಿಗಳಾಗಿ, ವಾತಾವರಣವನ್ನು ಪರಿವರ್ತನೆ ಮಾಡುವ ಮಾತಿನಲ್ಲಿ ಸಹಯೋಗಿಗಳಾಗಿ ಇಂದಿನ ಶ್ಲೋಗನ್ ಆಗಿದೆ. ಯಾರು ಬುದ್ಧಿಯ ಮೇಲೆ ಗಮನ ಅನ್ನುವ ಕಾವಲನ್ನು ನೀಡುತ್ತಾರೋ ಅವರೇ ಕರ್ಮಯೋಗಿಗಳಾಗಲು ಸಾಧ್ಯ. ಸ್ವಯಂನ ಬುದ್ಧಿಯ ಮೇಲೆ ಅಟೆನ್ಷನ್ ಅನ್ನುವ ಕಾವಲನ್ನು ಇಡುವಂತವರೇ ಕರ್ಮಯೋಗಿಗಳಾಗಲು ಸಾಧ್ಯ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ. ಅಂತಿಮ ಫೈನಲ್ ಪೇಪರ್ನ ಕ್ವಶನ್ ಏನಾಗಿರುತ್ತದೆ? ಸೆಕೆಂಡ್ನಲ್ಲಿ ಫುಲ್ ಸ್ಟಾಪ್ ಅನ್ನು ಇಡುವುದೇ ಅಂತಿಮ ಫೈನಲ್ ಪೇಪರ್ನ ಕ್ವಶನ್ ಆಗಿರುತ್ತದೆ. ಅದಕ್ಕನುಸಾರವಾಗಿ ಮಾರ್ಕ್ ಸಿಗುತ್ತದೆ. ಸೆಕೆಂಡ್ಗಿಂತ ಜಾಸ್ತಿ ಸಮಯವನ್ನು ತೆಗೆದುಕೊಂಡರೆ ನೀವು ಫೇಲ್ ಆಗುತ್ತೀರಾ. ಒಂದನೆಯದಾಗಿ ಪರಮಾತ್ಮ ತಂದೆ ಮತ್ತು ನಾನು ಬಿಟ್ಟರೆ ಮೂರನೇ ಯಾವ ಮಾತು ಆ ಸಮಯದಲ್ಲಿ ನೆನಪಿಗೆ ಬರಬಾರದು. ಒಬ್ಬ ತಂದೆ ಮತ್ತು ನಾನು, ನನ್ನನ್ನು ಮತ್ತು ತಂದೆಯನ್ನು ಬಿಟ್ಟರೆ ಮೂರನೇ ಯಾವ ಮಾತು ನೆನಪಿಗೆ ಬರಬಾರದು. ಇದನ್ನೂ ನಾನು ಮಾಡಬೇಕು, ಇದನ್ನೂ ನಾನು ನೋಡಬೇಕು, ಈ ರೀತಿ ಆಗುತ್ತದೆಯೋ ಅಥವಾ ಇಲ್ಲವೋ, ಈ ರೀತಿ ಆಯಿತೋ ಅಥವಾ ಇಲ್ಲವೋ, ಈ ರೀತಿ ಏಕೆ ಆಯಿತು, ಇವರು ಈ ರೀತಿ ಏಕೆ ಮಾಡಿದರು, ಈ ರೀತಿ ಏಕೆ ಆಗುತ್ತಿದೆ ಅನ್ನುವ ಅನೇಕ ಪ್ರಕಾರದ ಸಂಕಲ್ಪ ಅಂತ್ಯದಲ್ಲಿ ಮನಸ್ಸಿನಲ್ಲಿ ಬಂದರೆ ಫೈನಲ್ ಪೇಪರ್ನಲ್ಲಿ ನೀವು ಪಾಸಾಗಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.